ಚಿಕ್ಕಮಗಳೂರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾನು.
ಸರ್, ಅಂದ್ರೆ ಈಗ ಅಜ್ಜಂಪುರ ಪಟ್ಟಣ
ಜಿ.ಎಚ್. ಶ್ರೀನಿವಾಸ್ ಅವರ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತಾಲೂಕು ಕೇಂದ್ರವಾಗಿ ಬದಲಾಗತ್ತೆ ಭದ್ರಕೋಟೆ. ಯಾಕಪ್ಪ ಅಂತಂದ್ರೆ ನಾವು ದುರದೃಷ್ಟವಶಾತ್
ಮಾತಾಡ್ತಿದ್ದೇನೆ. ಏನು ಇವತ್ತಿನ ದಿನ ಪಟ್ಟಣ ಪಂಚಾಯಿತಿ ಅಂತ ಇವತ್ತು ಈ ಕಚೇರಿಗಳಿಗೆ ಎಲ್ಲ ಒಂದೇ ಕಡೆ ಇರಬೇಕು ಅನ್ನೋ ಒಂದು ಕಾರಣದಿಂದ 18.5 ಎಕರೆ ಇವತ್ತು ಏನಂತ ಹೇಳಿದ್ರೆ ಅವತ್ತಿನ ದಿನದಲ್ಲಿ ಇತ್ತು ಎಲ್ಲ
ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯಿತಿ ಅನ್ನೋದು ಮೊದಲನೇ ವರ್ಷ, ಮೊದಲನೇ ಎಲೆಕ್ಷನ್ ಆಗಿದೆ.
ಯಾರು ಯಾವ ಥರ ಸರ್ವಿಸ್ ಮಾಡಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಹಿಂಗಿರುತ್ತೆ.
ನಡೀತಾ ಇದೆ. ಅಂದ್ರೆ ಇದು ಮೊದಲನೇ ಬಾರಿ ಅಂದ್ರೆ ಎಲೆಕ್ಷನ್ ಅಂತ ಕೂಡ
ಬರುತ್ತಲ್ಲ, ರಾಜ್ಯದ ಅನುದಾನ ಬರುತ್ತೆ ಎಲ್ಲ. ಮೇನ್ ಈ ವೋಟರ್ ಲಿಸ್ಟ್ಗಳೇ ಡಿಫ್ರೆನ್ಸ್ ಇದೆ. ಒಂದು ಕಡೆ 450.
ಅಜ್ಜಂಪುರದ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಒಂದು ಕಾಲೇಜಿನ ಮುಂಭಾಗ ಏನಿದೆ, ಈ ಒಂದು ಸರ್ಕಲ್ ನ ಭಾಗದಲ್ಲಿ ಇದ್ದೀವಿ. ಈ ಸರ್ಕಲ್ ನ ಭಾಗದಲ್ಲಿ ಅಜ್ಜಂಪುರದ ಅಂದ್ರೆ ನಿವಾಸಿ ಆಗಿರ್ತಕ್ಕಂಥವ್ರ ಜೊತೆ ಇದ್ದಾರೆ. ಕೇಳ ಎಲೆಕ್ಷನ್ ಒಡನಾಟ ಇದೆ, ಯಾವ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಜನರು ಅಂತಕ್ಕಂಥದ್ದು. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಮನೋಜ್ ಅಂತ.
ಮನೋಜ್ ಅಂತ.
ಚಿಕ್ಕಮಗಳೂರು ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾನು.
ಸರ್, ಅಂದ್ರೆ ಈಗ ಅಜ್ಜಂಪುರ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಮೊದಲನೇ ಬಾರಿ ಆಗ್ತಾ ಇದೆ.
ಹೌದೌದು.
ಆದ್ರೂ ಕೂಡ ಈ ವರ್ಷನೂ ಕೂಡ ಕ್ರೌಡ್ ಕೂಡ ಜಾಸ್ತಿ ಇದೆ. ಈಗ ಏನ್ ಅನಿಸ್ತಾ ಇದೆ?
ಹೌದು, ಪಟ್ಟಣ ಪಂಚಾಯತಿ ಈಗ ಗ್ರಾಮ ಪಂಚಾಯತಿ ಇದ್ದಂತ ಒಂದು ನಮ್ಮ ಅಜ್ಜಂಪುರ ಜಿ.ಎಚ್. ಶ್ರೀನಿವಾಸ್ ಅವರ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ತಾಲೂಕು ಕೇಂದ್ರವಾಗಿ, ಸಿದ್ದರಾಮಯ್ಯನವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತಾಲೂಕು ಕೇಂದ್ರವಾಗಿ ಬದಲಾಗತ್ತೆ. ಅದನ್ನ ನಂತರದಲ್ಲಿ ಅದೇ ಸಮಯದಲ್ಲಿ ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿ ಆಗತ್ತೆ. ಈಗ ಮೊದಲನೇ ಒಂದು ಚುನಾವಣೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೊಂದು ವಿಶ್ವಾಸ ಇದೆ. ಯಾಕಂತ ಹೇಳಿದ್ರೆ ಈ ಅಜ್ಜಂಪುರ ಅನ್ನೋದು ಒಂದು ಕಾಂಗ್ರೆಸ್ನ ಭದ್ರಕೋಟೆ. ಯಾಕಪ್ಪ ಅಂತಂದ್ರೆ ನಾವು ದುರದೃಷ್ಟವಶಾತ್ MP ಸೀಟನ್ನು ಸೋತಿರ್ಬೋದು, ಆದ್ರೆ ಅಜ್ಜಂಪುರ ನಗರದಲ್ಲಿ ಅತಿ ಹೆಚ್ಚು ಲೀಡನ್ನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿದ್ದೇವೆ. ನಮ್ಮೆಲ್ಲ ಶಾಸಕರಿರ್ಬೋದು, ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಎಲ್ಲ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬರೂ ಕೂಡ ತುಂಬಾ ಚೆನ್ನಾಗಿ ಬಿರುಸಿನ ಪ್ರಚಾರವನ್ನ ಮಾಡಿದ್ದಾರೆ. ಮತದಾನವೂ ಕೂಡ ಆದಷ್ಟು ಚುರುಕಾಗಿ ನಡೀತಾ ಇದೆ. ವಾತಾವರಣ ಕೂಡ ಚೆನ್ನಾಗಿ ಸಪೋರ್ಟ್ ಮಾಡ್ತಿದೆ. ಹಾಗಾಗಿ ಅತಿ ಹೆಚ್ಚು ಸ್ಥಾನವನ್ನ ಗೆಲ್ಲುವುದರ ಮೂಲಕ ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುಕ್ಕಾಣಿಯನ್ನ ಕಾಂಗ್ರೆಸ್ ಪಕ್ಷ ಹಿಡಿಯುತ್ತೆ ಅಂತಕ್ಕಂಥ ವಿಶ್ವಾಸವನ್ನ ನಮ್ಮೆಲ್ಲ ನಾಯಕರ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಧನ್ಯವಾದ. Okay sir, thank you.
ನಮಸ್ತೆ, ನಾನು ತರೀಕೆರೆ ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷ ಮಾತಾಡ್ತಿದ್ದೇನೆ. ಏನು ಇವತ್ತಿನ ದಿನ ಪಟ್ಟಣ ಪಂಚಾಯಿತಿ ಅಂತ ಇವತ್ತು ಮೊದಲನೇ ಸಾರಿ ಎಲೆಕ್ಷನ್ ಬಂದಿದೆ. ಕಳೆದ ಬಾರಿ ಎಲ್ಲ ಗ್ರಾಮ ಪಂಚಾಯಿತಿ ಇದ್ದಿದ್ದು ತಾಲೂಕು ಕೇಂದ್ರ ಆಗೋಕ್ಕೆ ಶಾಸಕನಾದಂಥ ಶ್ರೀನಿವಾಸ್ರವರಾಗಲಿ ಸಿದ್ದರಾಮಯ್ಯನವರ ತುಂಬಾ ಒಂದು ಶಕ್ತಿ ಕೊಟ್ಟು ಅಜ್ಜಂಪುರನ ತಾಲೂಕು ಕೇಂದ್ರವನ್ನು ಮಾಡಿ, ಇವತ್ತೇನು ಸರ್ಕಾರಿ ಕಚೇರಿಗಳಿಗೆ ಎಲ್ಲ ಒಂದೇ ಕಡೆ ಇರಬೇಕು ಅನ್ನೋ ಒಂದು ಕಾರಣದಿಂದ 18.5 ಎಕರೆ ಒಂದು ಜಮೀನನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿ, ಎಲ್ಲ ಒಂದು ಸರ್ಕಾರಿ ಕಚೇರಿಗಳಿಗೂ ಒಂದೇ ಕಡೆ ಇರಬೇಕು, ಜನಗಳಿಗೆ ಹತ್ರ ಆಗಬೇಕು ಅನ್ನೋ ಕಾರಣದಿಂದ ಇಲ್ಲ.
ಅಂದ್ರೆ ಈಗ ನೀವ್ ಹೇಳೋದು ಒಟ್ಟಾರೆಯಾಗಿ ಅಭಿವೃದ್ಧಿ ಯಾವ ಕಡೆ ಇರುತ್ತೆ ಆ ಕಡೆಗೆ ಈ ಒಂದು ಪಟ್ಟಣ ಪಂಚಾಯತ್ ಎಲೆಕ್ಷನ್ ಕೂಡ ನಿರ್ಧಾರ ಆಗುತ್ತೆ ಅನ್ನೋದು.
ಹೌದು, ಈಗ ಸರ್, ಈಗ ಇವತ್ತೇನಂತ ಹೇಳಿದ್ರೆ ಅವತ್ತಿನ ದಿನದಲ್ಲಿ ಇತ್ತು ಎಲ್ಲ ಎಂಡ ತುಂಡು, ಈ ಒಂದು ಕಾರಣದಿಂದ ಮತದಾನ ನಡೀತಿತ್ತು. ರಾತ್ರಿ ರಾತ್ರಿ ಜನ ಚೇಂಜ್ ಆಗ್ತಾರೆ ಅಂತ ಇತ್ತು. ಯಾಕಂತ ಹೇಳಿದ್ರೆ ಜಿ.ಎಸ್. ಶ್ರೀನಿವಾಸ್ ಅವರು ಅಜ್ಜಂಪುರ ಇವತ್ತಿನ ದಿನ ತರೀಕೆರೆಯಿಂದ ಅಜ್ಜಂಪುರಕ್ಕೆ ಬರೋಕ್ಕೆ 20 ನಿಮಿಷ ಮಾತ್ರ ಸಾಕಾಗಿದೆ.
ಎಸ್ ಹೇಳ್ಬಾ.
ಅವತ್ತಿನ ದಿನ ಗುಂಡಿ ಗುಂಡಿ ಅಂತ ಹೇಳಿದ್ರೆ ಒಂದು ಗಂಟೆ ಮೇಲೆ ಇಲ್ಲಿಗೆ ಬರೋಕ್ಕೆ ಸಾಧ್ಯ.
1.5 ಗಂಟೆ ಬೇಕಾಗಿತ್ತು.
ಹೌದು, ಒಂದು ನೀರಿನ ವ್ಯವಸ್ಥೆ ಇರಲಿಲ್ಲ, ಏನು ಕೂಡ ಇರಲಿಲ್ಲ. ನಮ್ಮ ಬೇರೆ ಶಾಸಕರು, ಪಕ್ಷದ ಶಾಸಕರು ಇಲ್ಲಿಗೆ ಅಜ್ಜಂಪುರಕ್ಕೆ ಹೆಜ್ಜೆ ಇಟ್ಟರು ಕೂಡ ಗ್ಲಾಸ್ನ ಕಾರಿನ ಗ್ಲಾಸ್ ಇಳಿಸಲ್ಲ ಅನ್ನೋ ಜನಗಳ ಮಾತೇನಿತ್ತು. ಇವತ್ತು ಜಿ.ಎಸ್. ಶ್ರೀನಿವಾಸ್ ಅವರು ಮನೆ ಮನೆಗೆ ತೆರಳಿ ಇವತ್ತಿನ ದಿನ ಮತಯಾಚನೆಯನ್ನ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಆಗಲಿ, ಇಂದಿರಾ ಕ್ಯಾಂಟೀನ್ ಕೂಡ ಈ ಒಂದು ಎಲೆಕ್ಷನ್ ಇರೋ ಕಾರಣದಿಂದ ಇನ್ನೂ ಓಪನ್ ಆಗಿಲ್ಲ, ಅದು ಕೂಡ ನೆರವೇರುತ್ತೆ. ಕ್ರೀಡಾಂಗಣದ ವ್ಯವಸ್ಥೆ ಕೂಡ ಇಲ್ಲಿ ಜಾಗವನ್ನ ಮಂಜೂರು ಮಾಡಿಸಿದ್ದಾರೆ. ಮತ್ತೆ ಎಲ್ಲ ಒಂದು ಸರ್ಕಾರಿ ಕಚೇರಿಗಳು ಚೆನ್ನಾಗಿ ಇಲ್ಲಿ ಒಳ್ಳೆ ಥರದಲ್ಲಿ ಒಳ್ಳೆ ಬಿಲ್ಡಿಂಗ್ಗಳಾಗುತ್ತೆ ಅಂತ ಹೇಳ್ತಾ, ಮತ್ತೆ ಜನಗಳು ಇವತ್ತಿನ ದಿನ ಅಭಿವೃದ್ಧಿ ನೋಡೇನೆ ಮತವನ್ನು ಹಾಕ್ತಿರೋದು. ಯಾಕೆಂದ್ರೆ ಇವತ್ತಿನ ದಿನ ನೋಡಿ ನೀವೇನು ನೋಡ್ತಿರ್ಬೋದು ಎಷ್ಟು ಜನಗಳು ಸೇರಿದ್ದಾರೆ. ಇವತ್ತಿನ ದಿನ ಮತಯಾಚನೆ ಮಾಡಬೇಕು, ಅವ್ರ ಹಕ್ಕು ಅನ್ನೋದನ್ನ ತಿಳ್ಕೊಂಡು ಬೆಳಿಗ್ಗೆ ಮಳೆ ವಾತಾವರಣ ಇರೋದ್ರಿಂದ ಆಗಲೇ ಆದಷ್ಟು ಜನ ಬಂದು ಮತದಾನ ಮಾಡಿದ್ದಾರೆ. ಮತ್ತೆ ಇನ್ನ ಬರೋ ಜನಗಳು ಕೂಡ ಇದ್ದಾರೆ. ಎಲ್ಲ ಇವತ್ತಿನ ದಿನ ಒಂದು ಅಭಿವೃದ್ಧಿಯನ್ನ ನೋಡಿ ಕಾಂಗ್ರೆಸ್ನ ಈ ಪಟ್ಟಣ ಪಂಚಾಯಿತಿ ತೆಕ್ಕೆಯನ್ನು ತಗೊಂತಾರೆ ಕಾಂಗ್ರೆಸ್ ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.
Okay sir, thank you. ನಿಮ್ಮ ಹೆಸರು?
ರಕ್ಷಿತಾ.
ರಕ್ಷಿತಾ ಅಂತ ಹೇಳಿ. ಅಂದ್ರೆ ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯತಿ ಅನ್ನೋದು ಮೊದಲನೇ ವರ್ಷ, ಮೊದಲನೇ ಎಲೆಕ್ಷನ್ ಆಗಿದೆ. ಹೇಗ್ ಅನಿಸ್ತಾ ಇದೆ ಈ ಒಂದು ಮಳೆ ವಾತಾವರಣದಲ್ಲಿ?
ಚೆನ್ನಾಗಿದೆ, ತುಂಬಾ ಕ್ರೌಡ್ ಇದೆ. ಎಲ್ಲೆಲ್ಲಿಂದನೂ ಬಂದ್ಬಿಟ್ಟು ಓಟ್ ಹಾಕ್ತಿದ್ದಾರೆ ಇವತ್ತು. ಎಲ್ರೂ ಕರೆಸ್ತಿದ್ದಾರೆ ಒಬ್ಬೊಬ್ರು ಇಂಡಿವಿಜುವಲ್ ಆಗಿ. ಸೊ ನೋಡೋಣ ಏನಾಗುತ್ತೆ, ರಿಸಲ್ಟ್ಸ್ ಗೊತ್ತಿಲ್ಲ.
ರಿಸಲ್ಟ್ಸ್ ನೋಡ್ಬೇಕಾಗಿದೆ. ಅಂದ್ರೆ ಇನ್ನ ಈಗ ಬರೀ ಈಗ ಓಟನ್ನ ಮಾತ್ರ ಮಾಡ್ತಾ ಇದ್ದೀರಾ.
ಹಾ ಹಾ
ಅಂದ್ರೆ ಈಗ ಇನ್ನು ಎಲೆಕ್ಷನ್ ಆದ್ಮೇಲೆ ಇನ್ನು ರಿಸಲ್ಟ್ಗೋಸ್ಕರ ಕಾಯ್ಬೇಕು.
ಹೌದು,
ಈಗ ರಿಸಲ್ಟ್ ಯಾವ ರೀತಿ ಬರಬಹುದು ನಿಮ್ಮ ಅನಿಸಿಕೆ?
ಅದು ಗೊತ್ತಿಲ್ಲ. ಎಲ್ಲ ಕಡೆನೂ
ಅಂದ್ರೆ ಜನಪರದ ಮೇಲೆ ಬರುತ್ತಾ?
ಯಾರು ಯಾವ ತರ ಸರ್ವಿಸ್ ಮಾಡಿದ್ದಾರೆ ಅದ್ರ ಮೇಲೆ ಡಿಪೆಂಡ್, ಹೆಂಗಿರುತ್ತೆ ಹಂಗೆ. ನೋಡೋಣ ಏನಾಗುತ್ತೆ, ಅದು ಗೊತ್ತಿಲ್ಲ.
Okay, thank you.
Thank you.
ಇದ್ದೀರಾ ಸರ್? ಇವತ್ತು ಅಂದ್ರೆ ಅಜ್ಜಂಪುರದಲ್ಲಿ ಪಟ್ಟಣ ಪಂಚಾಯತಿಯ ಒಂದು ಎಲೆಕ್ಷನ್ ನಡೀತಾ ಇದೆ.
ಹಾಂ,
ಅಂದ್ರೆ ಇದು ಮೊದಲನೇ ಬಾರಿ ಅಂತ ಎಲೆಕ್ಷನ್ ಅಂತಲೂ ಕೂಡ ಹೇಳಬಹುದು ಈ ಒಂದು ಪಟ್ಟಣ ಪಂಚಾಯತಿಗೆ. ಹೇಗ್ ಅನಿಸ್ತಾ ಇದೆ ಪಟ್ಟಣ ಪಂಚಾಯತಿ ಆಗಿರೋದು, ಮೊದಲನೇ ಸಲ ಎಲೆಕ್ಷನ್ ಆಗಿರೋದು?
ಏನಿಲ್ಲ, ಮಾಮೂಲಿ ಎಲೆಕ್ಷನ್ ನಡೀತಾ ಇದೆ. ಬಟ್ ಪಟ್ಟಣ ಪಂಚಾಯತಿ ಆದಮೇಲೆ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ಆಗುತ್ತೆ. ನಾನು ಮಾಜಿ ಕೌನ್ಸಿಲರ್, ನಮ್ಮ ಫಾದರು ಫ್ರೀಡಮ್ ಫೈಟ್ರು, 45 ವರ್ಷ ಅವ್ರ ಕೌನ್ಸಿಲರು, ನಾನು 2 ಸರಿ ಕೌನ್ಸಿಲರು.
ಕೌನ್ಸಿಲರು
ಹಿಂಗಾಗಿ ಈ ನಾನು ಬೇರೆ ಯಾವ ವಿಚಾರನೂ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ನಡೀತಾ ಇದೆ, ನಡೀತೆ, ನಡಿಬೋದು, ಮುಂದಿನ ನಡೆಯುತ್ತೆ ಅಷ್ಟೇ ನಡೆಯುತ್ತೆ.
ನಡೀತಾ ಇದೆ, ನಡೀಬಹುದು.
ಯಾಕೆಂತಂದರೆ ಪಟ್ಟಣ ಪಂಚಾಯತಿ ಅಂದರೆ ಅನುದಾನ ಜಾಸ್ತಿ ಬರುತ್ತೆ. ಆಮೇಲೆ ನಮ್ಮದು ವರ್ಗಾವಣೆಯಲ್ಲಿ ಅವಾಗ ಭಾಳ ಕಮ್ಮಿ ಇತ್ತು ಅಮೌಂಟು. ಈಗ 1 ಕೋಟಿ ಲೆವೆಲಿಗೆ ಬರ್ತಾ ಇದೆ ಪಂಚಾಯತ್ಗೆ. ಆಮೇಲೆ ಅನುದಾನ ಬರುತ್ತಲ್ಲ, ರಾಜ್ಯದ ಅನುದಾನ ಬರುತ್ತೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು DC ಅವ್ರದ್ದು ಕಂಟ್ರೋಲ್ ಇರುತ್ತೆ. ಎಲ್ಲ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಹಂಗಾಗಿ ನಡೀ.
ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಅಂದ್ರೆ ಒಂದು ಎಷ್ಟು ಮತಕ್ಷೇತ್ರಗಳಲ್ಲಿ ಎಲೆಕ್ಷನ್ ಆಗ್ತಾ ಇದೆ ಸರ್ ಇಲ್ಲಿ?
11.
11.
ಹಾಂ.
11 ನಡೀತಾ ಇದೆ. ಅಂದ್ರೆ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತಾ?
ಅಲ್ಲ, ಎಲೆಕ್ಷನ್ಗೆ ಎಲ್ಲರೂ ನಾವು ಗೆಲ್ತೀವಿ ಅಂತಲೇ ಇಲ್ಲದು ಅಲ್ವಾ? ಅಪ್ಪ, ನಮ್ಗೆ ಯಾರು ಯಾರು ಮತ ಕೊಡ್ತಾರೆ, ಯಾರು ಚೆನ್ನಾಗಿ ಓಡಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಡಿಪೆಂಡ್ ಆಗುತ್ತೆ.
ಅದೇ ಹಾಗಾಗಿ ಆದಷ್ಟು ಯಾರು ಸಾರ್ವಜನಿಕರ ಸೇವೆ. ಇಲ್ಲಿ ಕೆಲವರಿಗೆ ಪಕ್ಷ ಮುಖ್ಯ ಬರುತ್ತೆ, ಇಲ್ಲಿ ಕೆಲವರು ವ್ಯಕ್ತಿಗೂ ಮುಖ್ಯ ಬರ್ತಾರೆ. ವ್ಯಕ್ತಿಗಳ ಮೇಲೆ ಎಲೆಕ್ಷನ್ ಆಗುತ್ತೆ, ಪಕ್ಷದ ಮೇಲೆ ಎಲೆಕ್ಷನ್. ಹಾಗಾಗಿ ಸಾರ್ವಜನಿಕವಾಗಿ ನಾವು ಹೇಳೋದಾದಾಗ ಯಾರು ಚೆನ್ನಾಗಿ ಕೆಲಸ ಮಾಡಿರ್ತಾರೆ ಅವ್ರಿಗೆ ಗೆಲ್ಲಕ್ಕೆ ಅವಕಾಶ ಜಾಸ್ತಿ ಇರುತ್ತೆ, ಆ ತೊಂದರೆ ಇಲ್ಲ. ಯಾಕೆಂದರೆ ನಾನು <laughs> ಎಲ್ಲದನ್ನು ಬಿಡಿಸಿ ಬಿಡಿಸಿ ಹೇಳ್ಬಾರ್ದು, ಯಾಕೆಂದರೆ ನಾನು ಒಂದು ಇದರಲ್ಲಿದ್ದೇನೆ.
ಅಂದ್ರೆ ಸರ್, ಈಗ ಅಜ್ಜಂಪುರ ಕ್ಷೇತ್ರದಲ್ಲಿ ಎಷ್ಟು ಒಂದು ಡಿವೈಡ್ ಆಗಿದೆ ಈಗ?
11 ಆಗಿದೆ. ಆಮೇಲೆ ಇಲ್ಲಿ ಪ್ರಾಬ್ಲಮ್ ಏನಾಯಿತು ಅಂದರೆ, ಈ ಮಾನ್ಸೂನಲ್ಲಿ ಆಕ್ಚುಲಿ ಎಲೆಕ್ಷನ್ ಮಾಡಬಾರ್ದಾಯಿತು ಅಲ್ವಾ? ಆಮೇಲೆ ಈ ವೋಟರ್ ಲಿಸ್ಟಲ್ಲಿ ಎಲ್ಲ ಹಾಂ ಹೌದು.
ಯಾಕಂದ್ರೆ ಆಲ್ದಷ್ಟು ಕೂಡ ಈಗ ಮಳೆಗಾಲ ಬೇರೆ ಬರ್ತಾ ಇದೆ ಈಗ.
ಅಲ್ಲ, ಮಳೆಗಾಲದಲ್ಲಿ ಯಾರಾದ್ರೂ ಎಲೆಕ್ಷನ್ ಮಾಡ್ತಾರಾ?
ಹಾ ಹಾ
ಆಮೇಲೆ ಎಲೆಕ್ಷನ್ ಈಗ ನನ್ಗೆ ಏನು ಅನ್ಸುತ್ತೆ ಅಂತಂದ್ರೆ, ಈ ಮಾನ್ಸೂನಲ್ಲಿ ಎಲೆಕ್ಷನ್ ಆಗಬಾರ್ದಾಯ್ತು ಒಂದು. ಎರಡನೇದು ಏನು ಗೊತ್ತಾ, ಮೇನ್ ಈ ವೋಟರ್ ಲಿಸ್ಟ್ಗಳೇ ಡಿಫ್ರೆನ್ಸ್ ಇದೆ. ಒಂದು ಕಡೆ 450, ಒಂದು ಕಡೆ 500, ಇನ್ನೊಂದು ಕಡೆ 1000. ಎಲ್ಲಿಂದ ಮಾಡೋಕೋನ ಈಗ ನಾನು ಎಲೆಕ್ಷನ್ ಮಾಡಬೇಕು 1600ಕ್ಕೆ ಅಂತಂದರೆ, ಅಬ್ಬಬ್ಬ, ಆ ದುಡ್ಡಿಂದ ಹೇಳ್ಬಾರ್ದು. ದುಡ್ಡಿಂದ ಹೇಳಿದ್ರೆ ಮತ್ತೆ ನೀವು ಅದನ್ನು ಡಿಸ್ಪ್ಲೇ ಮಾಡ್ತೀರಾ. ಎಷ್ಟು ದುಡ್ಡು ಎಂಡಲ್ಲಿ ಎಲೆಕ್ಷನ್ ಆಗೋದೇ ಇಲ್ಲ. ನಾನು ಏನೇ ಕೆಲಸ ಮಾಡಿದ್ದೀನಿ, ಏನೇ ಮಾಡಿದ್ದೀನಿ ಅಂದರು ಅವ್ರು ಹೇಳೋದು ಏನಂತಾರೆ, ಹಣ ತಂದಿದೀಯಾ ಅಂತಾರೆ. ಎಷ್ಟೇ ಇದು ಸರ್, ನಿಮಗೆಲ್ಲದೂ ಗೊತ್ತಿರ್ತೀರಲ್ಲ ಎಲೆಕ್ಷನ್ ಏನು, what is of election ಹಂಗೇನೆ. ಆದರೆ ಎಲೆಕ್ಷನ್ ಬಿಗಿ ಆಗ್ತದೆ, ಬಟ್ ನಮ್ಮಲ್ಲಿ ಯಾವುದು ಜಗಳ ಬಗಳ ಆಗೋದಿಲ್ಲ, ಎಲ್ಲರೂ ಹೊಂದಾಣಿಕೆ. ಎಲೆಕ್ಷನ್ ಆದಮೇಲೆ ಎಲ್ಲರೂ ಒಂದೇನೆ.
ಅಂದ್ರೆ ಸರ್, ಎಷ್ಟು ಜನಸಂಖ್ಯೆ ಇದೆ?
ಸರ್, ರೌಂಡ್ ಅಬೌಟ್ ಒಂದು 15,000 ಮೇಲೆ ಇದೆ ಜನಸಂಖ್ಯೆ.
15,000 ಜನಸಂಖ್ಯೆ ಮೇಲೆ ಇದೆ.
ಹಾಂ, ವೋಟ್ರ್ ಲಿಸ್ಟ್ ವೋಟ್ರೆ 11,000 ಏನೋ ಇದೆ ಅಂತಾರೆ ಹಾಗೆ ಓಟದ್ದು. ಟೋಟಲಿ 11,000.
ಒಟ್ಟು 11 ಕ್ಷೇತ್ರಕ್ಕೆ 11,000 ಒಂದು.
11,000ಕ್ಕೆ 450 ಒಂದು ಕಡೆ, 500 ಒಂದು ಕಡೆ, 1000. ಅದು ಮಾಡಿರೋರಿಗೂ ಅವ್ರು ಪುಣ್ಯಾತ್ಮರು. ಅವ್ರು ಯಾರು ಮಾಡಿದ್ರು, ಎಲೆಕ್ಷನ್ ಕಮಿಷನ್ಸ್ ನೋಡಿದ್ರು, ಇದು ನೋಡಿದ್ರು, ಒಂದಕ್ಕೂ ಅದು ಕ್ಲಾರಿಟಿನೇ ಇಲ್ಲ ಅಲ್ವಾ? ನಾನು ಹೇಳೋದು ಯಾವುದೇ ಆದರೂ ನಾವು ಮಾಡ್ಬೇಕಾದ್ರೆ ಒಂದು ನಿಘಂಟಾಗಿರ್ಬೇಕಲ್ವಾ? ಅದಕ್ಕೆ ಹೇಳಿದ್ದು. ಚೆನ್ನಾಗಿ ನಡೆಯುತ್ತೆ.
Okay sir.
ಹಾಂ, ಆಲ್ the.